ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ನಿರ್ಮಾಣಗೊಂಡ ಮನೆಗಳ ಉದ್ಘಾಟನಾ ಸಮಾರಂಭ. ಉತ್ತರ ಕನ್ನಡ ಜಿಲ್ಲೆಯ Haliyal ಹಾಗೂ ದಾಂಡೇಲಿ ಪಟ್ಟಣದಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಇಂದು ಏರ್ಪಡಿಸಿದ್ದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸರ್ವರಿಗೂ ಸೂರು ಯೋಜನೆಯಡಿ ನೀಡಲಾಗುವ ಮನೆಗಳ ಉದ್ಘಾಟನೆ ಮಾಡಿ ಮನೆ ಹಂಚಿಕೆ ಹಾಗೂ ಹಕ್ಕುಪತ್ರಗಳ ವಿತರಣಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು, ಸರ್ಕಾರದಿಂದ ಸಿಗುವ ಯೋಜನೆಗಳು ಬಡವರಿಗೆ ನಿಗದಿತ ಸಮಯದಲ್ಲಿ ಸಿಗುವಂತೆ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಿಗೆ ಖಡಕ್ ಸೂಚನೆ ನೀಡಿ, ಇನ್ನು ಮುಂದೆ ಇದು ಮರುಕಳಿಸಿದರೆ ಸಹಿಸಿಕೊಳ್ಳುವ ಪ್ರಶ್ನೆ ಇಲ್ಲ ಎಂದು ಸೂಚನೆ ನೀಡಿದರು. ಈ ಸಮಾರಂಭದಲ್ಲಿ Haliyal ಪುರಸಭೆ ಹಾಗೂ ದಾಂಡೇಲಿ ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕೊಳಗೇರಿ ಮಂಡಳಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
1174 ದಾಂಡೇಲಿ ಅಂದ್ರೆ Haliyal ಎಷ್ಟು? ಅದೇಪ್ಪ, ದಾಂಡೇಲಿಯಲ್ಲಿ 1174, Haliyalದಲ್ಲಿ 874, ಹೌದಲ್ಲ? ಈ ಪ್ರಮಾಣದ ಯಾವ ಮನೆ ಬಂದಿದ್ದೇನು? 2000 ಮನೆ ಒಂದು ಆರ್ಡರ್ನಿಂದ ನಾವು ಮಂಜೂರು ಮಾಡಿದೆವು. 2000 ಮನೆಗಳು. ಮನೆ ಕಂಪ್ಲೀಟ್ ಆಗಿ 3 ವರ್ಷ ಆಗ್ಬೇಕಾಯ್ತು, ಇನ್ನೂ ಕಂಪ್ಲೀಟ್ ಆಗ್ತಾನೆ ಇವೆ. ಈಗಲೇ ಎಲ್ಲ ಕಂಪ್ಲೀಟ್ ಆಗಿದಾವೇನು ಹೇಳಪ್ಪ. ಆ ಜನ ಅದಾರ, ನೀನು ಸುಳ್ಳು ಹೇಳಿದ್ರೆ ಜನ ಮೇಲೆ ಎದ್ದು ಬಿಡ್ತಾರೆ. ಎಲ್ಲ ಕಂಪ್ಲೀಟ್ ಆಗಿಲ್ಲ. ಇದು ರಿವ್ಯೂ ಮಾಡೋರು ಯಾರು? ಎಲ್ಲಿದ್ದಾರೆ ನಿಮ್ಮ ಕಾಂಟ್ರಾಕ್ಟರ್ಸು? Haliyal ನೋಡಿದಾರೆ ಏನವರು? 3 ಜನ Haliyal ನೋಡಿದಾರೆ ಇನ್ನು 2 ವರ್ಷದಲ್ಲಿ? ನಿಮಗೂ ನಾನು ನೋಡಿಲ್ಲ, ನಿಮಗೂ ಒಂದು 6 ತಿಂಗಳ ವರ್ಷ ನೋಡ್ತಾ ಇದ್ದೀನಿ ಇವತ್ತು ನಾನು. ನನಗೆ ಗೊತ್ತಿಲ್ಲ, ನೀವು ಬಂದಿದ್ದು ನನಗೆ ಗೊತ್ತಿಲ್ಲ, ಬಂದಿರ್ಬೋದು. ನಾನು ವಯಸ್ಸಾಗೈತಲ್ಲ, ಸ್ವಲ್ಪ ಮೆಮೊರಿ ಕಡಿಮೆ ಆಗಿರ್ಬೋದು, ಒಪ್ಕೊಳ್ತೀನಿ.
ಇಲ್ಲ ಪೀಸರ್ ಕೊಟ್ಟಾರ್ರಿ ಇವ್ರಿಗೆ.
36,000 ಮನೆಗಳು ಸ್ಲಮ್ ಬೋರ್ಡ್ದಿಂದ ಕಟ್ಟ 36,000 ಮನೆಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸ್ಲಮ್ ಬೋರ್ಡ್ದಿಂದ ಕಟ್ಟಿದ ಮನೆಗಳು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ.
36.
ಆ ಫಲಾನುಭವಿ ಕೊಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗಲಿ ಫಲಾನುಭವಿಗೆ, ಅವ್ರ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಸಿಗಲಿ, ಅವ್ರ ಬಡತನ ದೂರ ಆಗಲಿ, ಅವ್ರ ಕಷ್ಟಗಳು ದೂರ ಆಗಲಿ ಮತ್ತು ಅವರ ಒಂದು ಆದರ್ಶ ಜೀವನ ನಡೀಲಿಕ್ಕೆ ದೇವರು ಅವ್ರಿಗೆ ಅವಕಾಶ ಕೊಡಲಿ ಅಂತ ಹೇಳಿ ಮುಖ್ಯಮಂತ್ರಿಗಳು 10:30 ಗಂಟೆ ಅಂತ ಹೇಳಿದರು ಮುಂಚೆ ನನಗೆ. ನಂದು ಒಂದು ಕಾರ್ಯಕ್ರಮ ಜೋಡಾದಲ್ಲಿ ಅದೇ 12:30 ಗಂಟೆಗೆ.